ಬರಲಿ, ಏನೇ ಬರಲಿ, ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರಕ್ಕೆ ಪ್ರಾಣಗಳನ್ನ ತಗೊಳ್ಬೇಕಾಗ್ತೈತೆ. ಪ್ರಜಾಪ್ರಭುತ್ವ ರಾಜ್ಯದಲ್ಲಿ ಜನಾಂದೋಲನ ಆಗುತ್ತೆ ಬಂಧುಗಳೇ. ಇದು ಪ್ರಜಾಪ್ರಭುತ್ವ ಸರ್ಕಾರ 136. ಈ ಪ್ರಜಾಪ್ರಭುತ್ವದಲ್ಲಿ ಕರ್ನಾಟಕದಲ್ಲಿ ಬಹುಮತ ಕೊಟ್ಟಿರೋದು ಸಿದ್ದರಾಮಯ್ಯ ಅವರಿಗೆ, DK Shivakumar ಅವರಿಗೆ. ಇವತ್ತು ಈ ಬಿಜೆಪಿ ಅವರು, JDS ಅವರು ಕುತಂತ್ರ ಮಾಡಿದ್ರೆ ನಮ್ಮ ಪ್ರಾಣಗಳು ಹೋದ್ರೂ ಪರವಾಗಿಲ್ಲ, ನಾವು ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನ CM ಕೆಳಗಡೆ ಇಳ್ಸಕ್ಕೆ ನಾವು ಬಿಡಲ್ಲ. ನಮ್ಮ ಪ್ರಾಣಗಳು ಹೋದ್ರೂ ಪರವಾಗಿಲ್ಲ. ಇದು ಪ್ರಜಾಪ್ರಭುತ್ವ ಸರ್ಕಾರ. ಇದು ಬಿಜೆಪಿ ಅವರು ಮತ್ತು JDS ಅವರು ಮಾತಾಡುವಂತ ಕುತಂತ್ರಕ್ಕೆ ನಾವು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀರಿ. ನೀವು ನಾಟಕ ಮಾಡ್ತೀರಿ ಅನ್ರಿ? ಇರ್ರಿ ಪೊಲೀಸರೇ, ನೀವು ನಾಟಕ ಮಾಡ್ತೀರಾ? ಪಾದಯಾತ್ರೆ ಹೋಗ್ತೀರಾ? ಏನ್ರಿ ನಾಟಕ ಏನ್ರಿ ಇದು? ಯಾಕ್ರಿ ಇದು ಪ್ರಜಾಪ್ರಭುತ್ವ ಸರ್ಕಾರ ರೀ, ಸಿದ್ದರಾಮಯ್ಯ ಅವರ ಸರ್ಕಾರ ರೀ, ಬಡವರಿಗೆ ಅನ್ನ ಕೊಟ್ಟಿರೋ ಸರ್ಕಾರ ರೀ, ಬಡವರಿಗೆ ಹೆಣ್ಮಕ್ಳಿಗೆ ಬಸ್ ಫ್ರೀ ಕೊಟ್ಟಿರುವಂತ ಸರ್ಕಾರ ರೀ, ವಿದ್ಯಾರ್ಥಿಗಳಿಗೆ ಹಣ ಕೊಟ್ಟಿರುವಂತ ಸರ್ಕಾರ ರೀ. ಸಿದ್ದರಾಮಣ್ಣ ಅವ್ರನ್ನ ಏನಾದ್ರು ಮುಟ್ಟಿದ್ರೆ ವಿಜೇಂದ್ರ ಕುಮಾರಸ್ವಾಮಿ ಅವರೇ ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಿಮ್ಗೆ. ನಮ್ಮ ಪ್ರಾಣಗಳು ಪರವಾಗಿಲ್ಲ, ನಮ್ಮ ರಕ್ತಗಳು ಚೆಲ್ಲಾಡ್ತೀರಿ, ಸಿದ್ದರಾಮಣ್ಣನ ಉಳಿಸ್ತೀರಿ ಸ್ವಾಮಿ. ಸಿದ್ದರಾಮಣ್ಣವ್ರು ಬೇಕು, ಸಿದ್ದರಾಮಣ್ಣ ಅವ್ರಿಗೆ, ಸಿದ್ದರಾಮಣ್ಣ ಅವ್ರಿಗೆ.
ರಾಜ್ಯಪಾಲರ ಒಂದು ಪೂರ್ವ ಆಗ್ರಹ ಪೀಡಿತರಾಗಿ ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ಸಿದ್ದರಾಮಯ್ಯನವರಿಗೆ ಇವತ್ತು ಶೋಕಾಸ್ ನೋಟಿಸ್ ನೀಡಿದ್ದಾರೆ. ಇದ್ರ ವಿರುದ್ಧವಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಸಾಂಕೇತಿಕವಾಗಿ ಜನ ಇವತ್ತು ಎಲ್ಲ ಕಡೆ ಎಲ್ಲ ಜಿಲ್ಲೆಗಳಲ್ಲೂ 31 ಜಿಲ್ಲೆನಲ್ಲೂ ಇದನ್ನು ಪ್ರತಿಭಟನೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ನೀಡ್ತಾ ಇದ್ದೀವಿ. ಈ ಮನವಿಯನ್ನು ಅವರು ಪುರಸ್ಕರಿಸದೆ ಹೋದರೆ ಇದು ದೊಡ್ಡ ಜನಾಂದೋಲನವಾಗಿ ಮಾರ್ಪಾಟಾಗ್ತದೆ. 9ನೇ ತಾರೀಕು ಮೈಸೂರಿನಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಮಾಡ್ತಾ ಇದ್ದೀವಿ ಇದರ ವಿರುದ್ಧವಾಗಿ. 7ನೇ ತಾರೀಕು ಬುಧವಾರ ಫ್ರೀಡಂ ಪಾರ್ಕಲ್ಲಿ ಕೂಡ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಹಾಗೂ ಎಚ್ಚೆತ್ತುಕೊಳ್ಳಿಲ್ಲ ಅಂದರೆ ಇದು ರಕ್ತಪಾತ ಆದರೂ ಸರಿ, ನಾವೇನು ಹಿಂದೆ ಹೋಗೋದಿಲ್ಲ. ನಮ್ಮ ಪ್ರಾಣ ಕಳ್ಕೊಂಡ್ರು ಸರಿ, ಸಿದ್ದರಾಮಯ್ಯನವರು ನಾವು ಹಿಂದೆ ನಿಂತೇ ನಿಲ್ತೀವಿ. ಅವರು ನಮಗೆ ಬೇಕಾಗಿದೆ, ಈ ರಾಜ್ಯಕ್ಕೆ ಬೇಕಾಗಿದೆ, ಈ ದೇಶಕ್ಕೆ ಬೇಕಾಗಿದೆ, ಹಿಂದುಳಿದವ್ರಿಗೆ ಬೇಕಾಗಿದೆ, ದಲಿತರಿಗೆ ಬೇಕಾಗಿದೆ, ಅಲ್ಪಸಂಖ್ಯಾತರಿಗೆ ಬೇಕಾಗಿದೆ, ಮಹಿಳೆಯರಿಗೆ ಬೇಕಾಗಿದೆ, ಬಡವರಿಗೆ ಬೇಕಾಗಿದ್ದಾರೆ. ಅಂಥ ವ್ಯಕ್ತಿಯನ್ನು ನಾವು ಇವತ್ತು ಕಳ್ಕೊಂಡಿದ್ದೆ ಆದರೆ, ರಾಜಕೀಯ ಹೊನ್ನಾರದಿಂದ ನಾವು ಕಳ್ಕೊಂಡಿದ್ದೆ ಆದರೆ ಈ ರಾಜ್ಯಕ್ಕೆ ಅನ್ಯಾಯ ಆಗ್ತದೆ.
ಯಾವುದೋ ಒಂದು ಪ್ರಬಲ ಕೋಮುಗಾಗೋದಿಲ್ಲ ಅಥವಾ ಯಾವುದೋ ಒಂದು ಒಬ್ಬರಿಗೆ ಪರ್ಸನಲ್ ಆಗಿ ಅಲ್ಲ ನಾನು ಹೇಳ್ತಿರೋದು, ಇದು ಇಡೀ ರಾಜ್ಯಕ್ಕೆ ಅನ್ಯಾಯ ಆಗ್ತದೆ. ಆ ಉದ್ದೇಶದಿಂದ ನಾವೇನು ಮಾಡ್ತಾ ಇದೀವಿ ಅಂದ್ರೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದೀವಿ. ಅವ್ರು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ನಾವು. ಅಂತ ಸಂದರ್ಭ ಬಂದಾಗ ಏನು ಮಾಡೋಕ್ಕೂ ಸಿದ್ಧವಾಗಿರ್ತೀವಿ.